ಯಾರ್ಯಾರ ಹಣೆಯಲ್ಲಿ ನೀನೆ ಬಲ್ಲವರಾರು ಹೇಳೋ. ಕಣ್ಣ ಮುಚ್ಚೆ ಕಾಣಗುಡೆ ಆಟ ನನ್ನ ಬಾಳು, ಯಾರ್ಯಾರ ಹಣೆಯಲ್ಲಿ ಬಲ್ಲವರಾರು ಹೇಳೋ. ಅಯ್ಯೋ ನನ್ನ ಪ್ರೀತಿ ಶವ ಚಿತೆ ಏರುತ್ತಿದೆ, ಚಿತೆ ಕತೆ ಕತೆ ಮುಗಿದಿದೆ. ಹೃದಯ ನಾಟಕ, ಹೃದಯ ನಾಟಕ, ಹೃದಯ ನಾಟಕ, ನನ್ನ ಬದುಕು ಸೂತಕ.
ಅಯ್ಯೋ ದೇವರಿ, ಎಂಥ ಪರಿಸ್ಥಿತಿ ತಂದು ಒಡ್ಡಿದೆಯಪ್ಪ ಈ ಅವಿನಾಶನ ಬಾಳಿನಲ್ಲಿ. ನನ್ನ ಬಾಳಿನ ನೌಕೆಯನ್ನು ಬಿರುಗಾಳಿಯ ಹೊಡೆತಕ್ಕೆ ಸಿಲುಕಿಸಿ ಅಲ್ಲೋಲ ಕಲ್ಲೋಲ ಮಾಡಿದೆಯಾ. ಅಂದು ಶ್ರೀಮಂತಿಕೆಯ ಮದದಲ್ಲಿ ಕಾಮರಾಜನ ಕಪಟ ನಾಟಕ ಅರಿಯದೆ ಎಷ್ಟೇ ಬೇಡಿಕೊಂಡರೂ ಕರುಣೆ ತೋರದೆ ಅಪವಾದದ ಹೊರೆ ಹೊರಿಸಿ ಮನೆ ಬಿಡಿಸಿದೆ. ಅದರ ಫಲವೇ ಇದು. ಆನಂದ, ಸುಮಾ, ಎಲ್ಲಿರುವಿರಪ್ಪ? ಅಂದು ಆನಂದ ಮನೆ ಬಿಟ್ಟು ಬರುವಾಗ ಆಡಿದ ಮಾತು.
ಅಪ್ಪಾಜಿ, ಅಲ್ಲದ ಮಾತಿಗೆ ಅವಕಾಶ ಕೊಟ್ಟು ಅಣ್ಣ ತಂಗಿಯರ ಮೇಲೆ ಅಪವಾದ ಬಿರುಗಾಳಿ ಬೀಸಬೇಡಿಯಪ್ಪ, ಅಪವಾದ ಬಿರುಗಾಳಿ ಬೀಸಬೇಡಿ. ದಯವಿಟ್ಟು ನಮ್ಮನ್ನು ನಂಬಿ ಸಾಕಿ ಬೆಳೆಸಿದ ನಿಮಗೆ ನಾವೆಂದೂ ಅನ್ಯಾಯ ಮಾಡುವರಲ್ಲಪ್ಪ, ನಾವೆಂದೂ ಅನ್ಯಾಯ ಮಾಡುವರಲ್ಲೋ.
ಹೌದಪ್ಪ ಆನಂದ, ನೀವು ಮೋಸ ಮಾಡುವವರಲ್ಲ ಕಂದ. ನಾನೇ ನಿಮಗೆ ಮೋಸ ಮಾಡಿದೆನಪ್ಪ, ನಾನೇ ನಿಮಗೆ ಮೋಸ ಮಾಡಿದೆ. ನನ್ನ ತಪ್ಪಿನ ಅರಿವು ನನಗಾಯಿತು ಕಂದ. ಅಂದು ಅಣ್ಣ ತಂಗಿಯರು ಮನೆ ಪ್ರವೇಶಿಸಿದ ಕೂಡಲೇ ಈ ಅಣ್ಣ ಕಳೆದು ಹೋದ ಸಂಪತ್ತೆಲ್ಲ ಮರಳಿ ಬಂದಿತು. ಆದರೆ ಇಂದು ನೀವು ಮನೆ ಬಿಟ್ಟು ಹೋದಂತೆ ಈ ಅವಿನಾಶನ ಬಾಳು ವಿನಾಶವಾಗಲು ಆರಂಭಿಸಿತಪ್ಪ, ಆರಂಭಿಸಿತು.
ತೂ ಪಾಪಿ, ನೀನೇನು ಮನುಷ್ಯನ? ನಾಚಿಕೆ ಬರಬೇಕು ನಿನ್ನ ಜನ್ಮಕ್ಕೆ. ಪಾಪ, ಮುತ್ತಿನಂತ ಅಣ್ಣ ತಂಗಿಯನ್ನು ಆ ಪಾಪಿಯ ಮಾತು ನಂಬಿ ಮನೆ ಬಿಟ್ಟು ಹೊರ ಹಾಕಿ ಈಗ ತಪ್ಪಾಯಿತೆಂದು ಕೇಳುವಿಯಾ? ನಿಮ್ಮಂಥ ಕಟುಕ ತಂದೆಯರು ಈ ಭೂಮಿಯ ಮೇಲಿರಲು ಅರ್ಹರಲ್ಲ.
ಹೌದು ಹೌದು ಹೌದು, ಈ ಭೂಮಿಯ ಮೇಲೂ ಹಿರರು ಅರ್ಹರಲ್ಲ. ಆನಂದನಿಗಾದ ಮೋಸದ ಪ್ರತಿಫಲ ಈ ಪಾಪಿಗೆ ಆಗಲೇಬೇಕು. ಅದಕ್ಕಂತಲೇ ಆ ದೇವರು ಮಗನಿಂದಲೇ ಹೊದ್ದು ಹೊರದೂಡುವಂತೆ ಮಾಡಿದ. ದೇವಾ, ಇಂದೊಂದು ದಿನ ಶ್ರೀಮಂತನಾಗಿ ಬೇಡಿದ್ದವರಿಗೆ ಬೇಡಿದ್ದನ್ನು ಕೊಡುತ್ತಿದ್ದ ಈ ಅವಿನಾಶ ಇಂದು ಮತ್ತೊಬ್ಬರಲ್ಲಿ ಕೈ ಚಾಚಿ ಬೇಡುವಂತಾಯಿತೆ. ಅಪ್ಪ, ಅಮ್ಮ, ಮೂರು ದಿನಗಳಿಂದ ಈ ಪಾಪಿ ಊಟ ಮಾಡಿಲ್ಲ. ದಯವಿಟ್ಟು ಭಿಕ್ಷಾ ನೀಡಿ ಪುಣ್ಯ ಕಟ್ಟಿಕೊಳ್ಳಿರಣ್ಣ, ಪುಣ್ಯ ಕಟ್ಟಿಕೊಳ್ಳಿ. ಅಣ್ಣ ತಂಗಿಯರನ್ನು ಹೊರ ದೂಡಿದ ಪಾಪಿ ಎಂದು ಭಾವಿಸಿ ಭಿಕ್ಷಾ ನೀಡಿ ಪುಣ್ಯ ಕಟ್ಟಿಕೊಳ್ಳಿರಣ್ಣ, ಪುಣ್ಯ ಕಟ್ಟಿಕೊಳ್ಳಿ.
ಓ ಅಯ್ಯ, ಓ ಅಯ್ಯ, ಅಮ್ಮಯ್ಯ, ಧರ್ಮಾನಿ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ಓ ಅಯ್ಯ ಅಮ್ಮಯ್ಯ, ಧರ್ಮಾನಿ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ಓ ಅಯ್ಯ ಅಮ್ಮಯ್ಯ, ಧರ್ಮಾನಿ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ.
ಎಲ್ಲಿನವರು ಕೊಡುವಂತ ದಾತರೇ ನಮಗೊಂದು ಆಸರೆ, ಕೊಡುವಂತ ದಾತರೇ ನಮಗೊಂದು ಆಸರೆ, ನೀವೇ ದೂರಾದರೆ ಗತಿಯಿಲ್ಲ ದೇವರೇ. ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ಈ ನಮ್ಮ ನಾಡಿನಲ್ಲಿ ಮೈಲಾರ ಗ್ರಾಮದಲ್ಲಿ, ಈ ನಮ್ಮ ನಾಡಿನಲ್ಲಿ ಮೈಲಾರ ಗ್ರಾಮದಲ್ಲಿ ಬಂಗಾರ ಬೆಳ್ಳಿವಲ್ಲೇ ಹೇಗೆಂದು ಬೇಡಲೆ, ಬಂಗಾರ ಬೆಳ್ಳಿವಲ್ಲೇ ಹೇಗೆಂದು ಬೇಡಲೆ, ಕೊಡುವಂತ ದಾತರೇ ನಮಗೆಂದು ಆಸರೆ, ಕೊಡುವಂತ ದಾತರೇ ನಮಗೆಂದು ಆಸರೆ, ನೀವೇ ದೂರಾದರು ಗತಿಯಿಲ್ಲ ದೇವರೇ. ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ.
ಹಲೋ, ಇಲ್ಲ, ನಾ ಇಲ್ಲೇ ಹೇಳ್ತೇನೆ.